ಸೊ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ನೋಡಿ ಏನೋ ತಿಂಡಿ ತಂದಿದ್ಲು, ಅದಕ್ಕೆ ಪಾಪಿಟ್ ರಿಂಗ್ ಸಿಕ್ಕಿದೆ. ಇದು ಪಾಪಿಟ್ ಹಿಂಗ್ ಹಿಂಗೆ ಅಮ್ಕ ಇರೇ ತೋರಿಸ್ತೀನಿ. ಹಿಂಗೆ ಅಮ್ಕದ್ರೆ ಅಲ್ಲಾಗತ್ತೆ, ಮತ್ತೆ ಹಿಂಗಾಗತ್ತೆ. ಪಾಪಿಟ್ ರಿಂಗ್ ಚೆನ್ನಾಗಿದೆ ಅಲ್ವಾ? ಎಲ್ಲ ಚಿನ್ನದ ರಿಂಗ್ ನೋಡಿರ್ತೀರ, ಇದು ಪಾಪಿಟ್ ರಿಂಗ್ ನೋಡಿದ್ದೀರಾ? ನಾನು ಇದೇ ಫಸ್ಟ್ ನೋಡಿರೋದು. ನನ್ನ ಮಗ ಹಾಕತ್ತ ಅವ್ನು ನೋಡ್ರಿ. ಏನು ರಿಂಗ್ ಅವದು? ಪಾಪಿಟ್ ರಿಂಗ್.
ಇನ್ನು ಪಾಕೆಟ್ ತರ ಬ್ರೇಸ್ಲೆಟ್ ಎಲ್ಲ ಬರುತ್ತೆ.
ಬ್ರೇಸ್ಲೈಟು ಬರುತ್ತಂತೆ ನೋಡ್ರಿ. ಇಲ್ಲಿ ಸ್ಕೂಲಿಗೆ ರೆಡಿ ಆಗೋದು ಬಿಟ್ಟು ಇಂಥವೇ ಮಾಡೋದು ಇವಳು.
ಮಾ, ಒಂದು ನಿಮಿಷ ಹಂಗೆ.
ಅವಳು ಇದು ಪ್ರಾಜೆಕ್ಟ್ ವರ್ಕಿಗೆ ಪ್ಲ್ಯಾಂಟ್ ಬೆಳೆಸಿದ್ಲಲ್ವಾ, ಅದನ್ನು ತೋರಿಸ್ತಾಳೆ ನೋಡ್ರಿ ಎಷ್ಟೆಷ್ಟು ಉದ್ದ ಬಂದೈತೆ ಅಂತ. ಕಡಲೆಕಾಳು ನೆನೆ ಹಾಕಿ ಮೊಳಕೆ ಬರ್ಸಿ ಹಾಕಿದ್ವಿ. ಸೊ ಫೈನಲಿ ಇಷ್ಟಿಷ್ಟು ಉದ್ದ ಬಂದಿದೆ, ಚೆನ್ನಾಗಿದೆಲ್ಲ.
ಇನ್ನು ಈ ಸ್ಯಾಟರ್ಡೆ ಸಬ್ಮಿಟ್ ಮಾಡ್ಬೇಕು ಇದನ್ನ.
ಹಿಡ್ಕೊಳ್ಳೆ, ಫೋಟೋ ಹೊಡಿತೀನಿ ಕ್ಲೀನಾಗಿ. ಕಡಲೆಕಾಳು ಮೊಳಕೆ ಬರ್ಸಿರೋದು ಚೆನ್ನಾಗಿ ಬಂದಿದೆ.
ಈ ಸ್ಯಾಟರ್ಡೆ ಸಬ್ಮಿಟ್ ಮಾಡಬೇಕು.
ಈ ಸ್ಯಾಟರ್ಡೆ ಸಬ್ಮಿಟ್ ಮಾಡಬೇಕಂತೆ. ಸೊ ಸ್ಕೂಲಿಗೆ ರೆಡಿ ಆಗಿದ್ದಾಳೆ, ಹೊರಟಿದ್ದಾಳೆ ನನ್ನ ಮಗ.
ಇನ್ನೊಂದು ಪ್ಲಾಂಟ್ ತರಿಸ್ಲಾ ಮಾ?
ಹಾಂ, ಪಾಪಿಟ್. ಹಾಂ, ಅದು ಇದು ಸನ್ಲೈಟಲ್ಲಿ ಇಡುವಂಥ ಏನೋ ಪ್ಲ್ಯಾಂಟು.
ಇನ್ನೊಂದು ಪ್ಲಾಂಟ್ ಬನ್ನಿ.
ಅದು ವಿತೌಟ್ ಸನ್ಲೈಟ್ ಪ್ಲ್ಯಾಂಟು ಮಾಡಿದ್ದಾಳೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಇಟ್ಕೊಂಡಿದ್ದಾಳೆ, ಸನ್ಲೈಟ್ ಬೀಳ್ಬಾರ್ದು ಅಂತ ಬಾಕ್ಸಲ್ಲಿ ಇಟ್ಟಿದ್ದಾಳೆ ನೋಡಿ. ವಿತೌಟ್ ಸನ್ಲೈಟು ಈ ಥರ ಬರಲ್ಲ ಅಷ್ಟೊಂದು ಅಂತ ಎಕ್ಸ್ಪರಿಮೆಂಟ್ ಮಾಡಿರೋದು ಪ್ಲ್ಯಾಂಟ್ದು.
ಸ್ವಲ್ಪ ಸ್ವಲ್ಪ ಬಂದಿದೆ ಅಷ್ಟೇ. ಹ್ಞೂ, ಕಿತ್ತಾಕ್ಬಿಡ್ತೇನೆ ಆಮೇಲೆ. ಇನ್ನೂ ಇಷ್ಟು ಶುದ್ಧ ಆಗ್ತವೆ.
ಹ್ಞೂ, ಚೆನ್ನಾಗಿ ಬಂದಿದೆ
ಆ ಈ ಪ್ರಾಜೆಕ್ಟ್ ಆದ್ಮೇಲೇನು ಇದನ್ನೇನು ಎಸೆಯಲ್ಲ, ಇನ್ನೂ ಸಾಕ್ತೀನಿ ಇದನ್ನೆಲ್ಲ
ಪ್ಲ್ಯಾಂಟ್. ಸಾಕ್ತಾಳೆ ಇವಳಿನ್ನ.
ಸಾಕ್ತೀನಿ. ಹೌದು.
ಟೈಮ್ ಆಗಿದೆ ಆಲ್ರೆಡಿ, ರೆಡಿ ಆಗಿದ್ದಾಳೆ. ಬ್ಯಾಗೆಲ್ಲ ಈಚೆ ಇಟ್ಕೊಂಡು ಹೋಗ್ಬೇಕು.
ಮತ್ತೆ ನಮ್ದು ಇನ್ನೊಂದಿದೆ ಮಾ, ಒಂದು ನಿಮಿಷ ಕಡೀಲಿ ಇದೆ.
ಏನು ಇನ್ನೊಂದಿದೆ?
ಇದು ಈ ಕಡೆ ದೊಡ್ಡ ಲಿಫ್ಟ್ ಬರ್ತೈತೆ, ಇದು ಒಂದು ನಂದು.
ಸೊ ಫ್ರೆಂಡ್ಸ್, ಇವತ್ತು ತುಂಬಾ ಕೆಲಸ ಇದೆ. ಹಬ್ಬಕ್ಕೆ ದೇವ್ರಿಗೆ ತಿಂಡಿ ಮಾಡಬೇಕು, ಚಕ್ಲಿ ನಿಪ್ಪಟ್ಟು ಎಲ್ಲ. ಅದು ಅಲ್ಲದೆ ಸಿಕ್ಕಾಪಟ್ಟೆ ಕೆಲಸ ಇದೆ. ರೇಷನ್ ಪ್ರಾವಿಷನ್ ಎಲ್ಲ ತಂದಿದ್ದಾರೆ, ಅದೆಲ್ಲ ಎತ್ತಿಡಬೇಕು. ಏನು ಕೆಲಸ ಮಾಡೋದು ಬಿಡೋದು ನಂಗಂತೂ ಗೊತ್ತಿಲ್ಲ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ welcome back, good morning ಎಲ್ಲ ಒಂದೇ ಸತಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಯಾವ್ಯಾವ ಥರ ಹೋಗುತ್ತೆ ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಹೂವು ತಂದು ಕೊಟ್ಟಿದ್ದಾರೆ ಆಂಟಿ. ನನಗೊಂದು ಕಾಲು ಕೆ ಜಿ ಬೇಕಿತ್ತು, ತರಿಸ್ದೆ. ಹಾಗೆ ಆಂಟಿನ ತೊಗೊಬಂದು ನನಗೆ ದಿಂಡು ಸುತ್ತಕ್ಕೆ ಜವಾಬ್ದಾರಿ ಕೊಟ್ಬಿಟ್ಟು ಹೋಗೋರೆ. ಅಡುಗೆ ಎಲ್ಲ ಇವತ್ತು ಪನ್ನೀರ್ ಗ್ರೇವಿ ಮಾಡಿ ಪೂರಿ ಮಾಡಿದ್ದೀನಿ ಊಟಕ್ಕೆ. ಮತ್ತು ರಾತ್ರಿಗೆ ಅದೇ ಚಪಾತಿ, ಅದೇ ಗ್ರೇವಿಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ. ನನ್ನ ಕೆಲಸ ಏನೂ ಆಗಿಲ್ಲ ಫ್ರೆಂಡ್ಸ್, ಇನ್ನೂ ತಿಂಡಿಗಳು ಮಾಡಬೇಕು ದೇವರ ನೈವೇದ್ಯಕ್ಕೆ. ಹೂವು ಮುಗಿಸ್ಕೊಂಬಿಡೋಣ ಫಸ್ಟು, ಹೂವು ಅರಳೋಗ್ಬಿಟ್ರೆ ಕಷ್ಟ ಅಂತ ಕೂತಿದ್ದೀನಿ. ಸೊ ಆಂಟಿಗೂ ದಿಂಡ ಕೊಡಬೇಕು, ಹಾಗಾಗಿ ಸುತ್ತಾ ಇದ್ದೀನಿ. ಫಸ್ಟು ಆಂಟಿಗೆ ಕೊಟ್ಟು ಕಳಿಸ್ಬಿಡೋಣ ಅಂತ. ನಾನ್ನೂರು ರೂಪಾಯಿ ಕಾಲು ಕೆ ಜಿ ಮಲ್ಲಿಗೆ ಹೂವು. ಕನಕಾಂಬ್ರ ಹೂವು ಬಂದು ಐವತ್ತು ಗ್ರಾಮ್ಗೆ ಇನ್ನೂರೈವತ್ತು ರೂಪಾಯಿ. ಕನಕಾಂಬ್ರನೂ ತರಿಸಿದ್ದೀವಿ. ನಾನು ಆಂಟಿ ಇಬ್ಬರು ಡಿವೈಡ್ ಮಾಡ್ಕೊಳ್ಳೋಣ ಅಂತ.
ಅದೇನು ದಿಂಡು ಸುತ್ತೆಲ್ಲ ಕಟ್ಕೊಂಡ್ಬಿಡ್ತೀನಿ. ಕಟ್ಕೊಂಡು ಆಂಟಿಗೂ ನನಗೆ ಎಷ್ಟು ಬರುತ್ತೆ ಮೊಳ ಅದ್ರಲ್ಲಿ ಸಮ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಇವಾಗ ದಿಂಡು ಸುತ್ತುತ್ತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ, ಹಂಗಾಗಿ ಸ್ವಲ್ಪ ಆರಾಮಿದೆ, ಹಾಗಾಗಿ ಸುತ್ತುತ್ತಾ ಇದ್ದೀನಿ. ನೋಡೋಣ ಎಷ್ಟು ಫಾಸ್ಟಾಗಿ ಆಗತ್ತೆ ಅಂತ.
ನನ್ನ ಫೇವ್ರೆಟ್ ಪನ್ನೀರ್ದು ಇದು ಮಾಡಿದ್ದಾರೆ ನಮ್ಮ ಮಮ್ಮಿ.
ಇವಳೊಬ್ಳು ಪನ್ನೀರ್ ಟಿಕ್ಕಾ ಮಾಡು ಅಂತು. ರೆಸಿಪಿ ಏನು ಶೇರ್ ಮಾಡಲ್ಲ, ನನಗೆ ಸಿಕ್ಕಾಬಟ್ಟೆ ಟೆನ್ಷನ್ನು, ಕೆಲಸ ಎಲ್ಲ ಇದೆ. ಹಾಗಾಗಿ ಏನು ಕೆಲಸನೂ ಮಾಡಿ ಮುಗಿಸಿಲ್ಲ ಇನ್ನು ಮನೆಯಲ್ಲಿ. ನಾನು ದೇವ್ರ ಸಾಮಾನು ತೊಳ್ಕೊಬೇಕು, ಮತ್ತು ದೇವ್ರ ನೈವೇದ್ಯಕ್ಕೆ ತಿಂಡಿ ಮಾಡಬೇಕು, ಮತ್ತು ನಮ್ಮ ಮನೆಗೆ ಹೂವು ಕಟ್ಕೋಬೇಕು. ಮಲ್ಲಿಗೆ ಹೂವು ಒಂದು ತರಿಸ್ಕೊಂಬಿಟ್ರೆ ಮಿಕ್ಕಿದ್ದು ಯಾವಾಗ ಬೇಕಾದ್ರೂ ತಂದ್ಕೋಬೋದು. ಇದು ಮಾರ್ಕೆಟಲ್ಲಿ ತಂದಿದ್ದಲ್ಲ, ಇಲ್ಲಿ ನಮ್ಮ ಮನೆ ಹತ್ರ ಡೌನಲ್ಲೇ ಹಾಕ್ಕೊಳ್ತಾರೆ, ಹಾಗಾಗಿ ಅಲ್ಲೇ ತರಿಸ್ಕೊಂಡ್ವಿ. ಮಾರ್ಕೆಟ್ಗೆ ಯಾರು ಹೋಗ್ತಾರೆ, ಒಂದು ಹತ್ತು ಇಪ್ಪತ್ತು ರೂಪಾಯಿ ವೇರಿಯೇಷನ್ ಇರುತ್ತೆ ಅಂದ್ಬಿಟ್ಟು ಮಾರ್ಕೆಟ್ಗೇನು ಹೋಗಲಿಲ್ಲ, ಇಲ್ಲೇ ತರಿಸ್ಕೊಂಡೆ.
ಸೊ ಹೋದ ಸತಿ ನಮ್ಮಮ್ಮ ರವೆ ಹಾಕಿರ್ಲಿಲ್ಲ, ಈ ಸತಿ ಹಾಕೋರೆ. ಫುಲ್ ಸೆಜ್ವಾನ್ ಸಾಸ್ ಹಾಕಿದ್ರೆ ಅವಾಗ.
ನೋಡಿ ಫ್ರೆಂಡ್ಸ್, ರೇಷನ್ ಎತ್ತಿಕ್ಕಿ ಅಂದರೆ ಯಾವ ಕೆಲಸ ಮಾಡ್ತಾರೆ ಇವರಿಬ್ರು.
ಕೈ ಬಿಟ್ಟಲ್ಲಿ
ಅಲ್ಲಿ ಬಟ್ಟೆ ನೋಡಿದ್ರೆ ಹಂಗೆ ಚೆಲ್ ಮಡಗೋರೆ ಒಗ್ದಿರೋ ಬಟ್ಟೆನೆಲ್ಲ.
ಬೀಜ
ಶೋ ರಾಮ, ಏನವ ಅದು?
ಚೆನ್ನಾಗಿ
ಕಳೆ ಬೀಜ.
ಇದು
ಕತ್ತೆ ಬೀಜ ಕೈ ಬಿಟ್ಟ ಬಿಲ್ ಬೀಜ
ಇದೇನಿದು?
ಇವ್ರನ್ನ ಇಟ್ಕೊಂಡು ಯಾವ ತಿಂಡಿ ಮಾಡ್ಲಿ?
ಕೈ ಬೀಜ
ಇವಳಗ್ ನೋಡ್ರಿ ಕಡ್ಲೆ ತೆಗ್ದಿಕ್ಕಕ್ ಬರಲ್ಲ, ಹುರ್ಗಡ್ಲೆ ಗೊತ್ತಿಲ್ಲ. ಇವಳು ತೊಗರಿ ಬೇಳೆ ತೆಗ್ದಿಕ್ಕೋಳೆ. ಇವಳು ಎಂತ ಬುದ್ಧಿವಂತೆ ಗೊತ್ತಾ, ಇಷ್ಟ್ ದೊಡ್ಡ ಕತ್ತೆ ಆಗವಳೆ, ಐದನೇ class ಓದ್ತಾಳೆ, sixth sense ಅಂತೆ.
Sixth sense, sixth sense, Einstein, I
ನೀನ್ ಮೂತಿಗಷ್ಟು ಹುರ್ಗಡ್ಲೆ ತೆಗ್ದಿಕ್ಕಕ್ ಬರಲ್ವಾ, ತೊಗರಿ ಬೇಳೆ ತೆಗ್ದಿಕ್ಕೋಳೆ ಇವಳು.
ಕೈ ಬಿಟ್ಟ ಕೈ ಬಿಟ್ಟ
ಊರ್ಗಡ್ಲೆನಾ?
ತೊಗರಿ ಬೇಳೆನಲ್ಲ ಅದು, ಕಡ್ಲೆ ಬೇಳೆ.
ಕೈ ಬಿಡಲೆ
ಕಡ್ಲೆ ಗೊತ್ತಿಲ್ವೇನೆ ನಿನ್ಗೆ?
ನಂಗೆ ಗೊತ್ತು, ನಂಗೆ ಕಡ್ಲೆ ಕಾಣಿಸ್ತಿಲ್ಲ.
ಹ್ಞೂ ಗೊತ್ತು ಇವಳಿಗೆ. ನೋಡು, ಇವನ್ಗೆ ಕಡಲೆಕಾಯಿ ಬೀಜ ಸಕ್ಕರೆ ಬಿಟ್ರೆ ಇನ್ನೇನು ಗೊತ್ತಿಲ್ಲ.
ಯಾಕೆ ಪಾರಿವಾಳಕ್ಕೆ ಅಲ್ಲ, ನನಗೆ ಗೊತ್ತಿಲ್ವಾ ಅವಾಗ ಪಾರಿವಾಳಕ್ಕೆ ಊಟ ಹಾಕ್ತಿದ್ದವ್ರು.
ಅಯ್ಯೋ, ಅದು ನೋಡಿದ್ನಲ್ಲ ಇವಾಗ ಎಷ್ಟು ಚೆನ್ನಾಗಿ ತಿಕ್ಕಿದ್ಯಾ ರೇಷನ್ ಅಂತ. ತಿಂಡಿ ಮಾಡೋಣ ದೇವ್ರ ನೈವೇದ್ಯಕ್ಕೆ ಎತ್ತಿಕ್ಕೆ ಅಂದ್ರೆ
ಏನು ಅರ್ಥನ ಮಾಡಲ್ಲ ನೀನು.
ನಿಂಗ್ ಗೊತ್ತು ಅಂದ್ಮೇಲೆ ಕಡ್ಲೆ ತಿಕ್ಬೇಕು ತಾನೆ. ನಂಗೆಲ್ಲ ಗೊತ್ತು, ನಾನು ಪಾರಿವಾಳಕ್ಕೆ ಊಟ ಹಾಕ್ತೀನಿ ಅಂತೀಯ, ಮತ್ತೆ ಕಡ್ಲೆ ಗೊತ್ತಿಲ್ವಾ ನಿಂಗೆ? ಸೊ ಫ್ರೆಂಡ್ಸ್, ಕರ್ಜಿಕಾಯಿಗೆ ಫಸ್ಟು ಹಿಟ್ಟು ಕಲ್ಸಿಕ್ತಾ ಇದ್ದೀನಿ. ಫಸ್ಟು ಸಿಹಿ ಮಾಡೋಣ ಅಂತ. ನನಗೆ ಇನ್ನೂ ಹೂವು ದಿಂಡು ಸುತ್ತಬೇಕು. ಆಂಟಿದು ಮಾತ್ರ ಮಾಡಿಕೊಟ್ಟಿದ್ದೀನಿ. ಇವಾಗ ಇನ್ನು ನಾನು ದಿಂಡು ಸುತ್ತಕ್ಕೆ ಕೂತಿಲ್ಲ, ದಿಂಡು ಸುತ್ತಬೇಕು. ಅಲ್ಲಿವರೆಗೂ ಕರ್ಜಿಕಾಯ್ದು ಹಿಟ್ಟು ನೆನೀಲಿ ಅಂದ್ಬಿಟ್ಟು ಕಲಸಿಕ್ತಾ ಇದ್ದೀನಿ. ಫಸ್ಟು ಸ್ವೀಟ್ ಮಾಡಿಬಿಡೋಣ, ಆಮೇಲೆ ಖಾರ ಮಾಡ್ಕೊಳ್ಳೋಣ ಅಂತ ಚೆನ್ನಾಗಿ ನಾದುತ್ತಾ ಇದ್ದೀನಿ ಹಿಟ್ಟನ್ನ. ಚಪಾತಿ ಅಲ್ಲ ಅದು, ಕರ್ಜಿಕಾಯಿ ಹಿಟ್ಟು ಕಣೋ.
ಕರ್ಜಿಕಾಯಿ ಕರ್ಜಿಕಾಯಿ
ಅಯ್ಯ ಗುಪ್ಪಿ.
ಅದಕ್ಕೆ ಕಲಸಿ ಇಕ್ಬಿಟ್ರೆ ನಂಗೆ ಆಮೇಲೆ ಮಾಡ್ಕೊಳ್ಳೋಕ್ಕೆ ಸುಲಭ. ಸ್ವಲ್ಪ ನೆನಿಬೇಕು, ಯಾಕೆಂದರೆ ಇದರಲ್ಲಿ ನಾನು ಒಂದು ಕಾಲು ಭಾಗದಷ್ಟು ಚಿರೋಟಿ ರವೆ ಹಾಕಿರ್ತೀನಲ್ವ, ಹಾಗಾಗಿ ಆ ಚಿರೋಟಿ ರವೆ ಅರಳಬೇಕು, ಮೆತ್ತಗಾಗಬೇಕು. ಅದಕ್ಕೇ ಕಲಸಿಟ್ಬಿಟ್ರೆ ಚೆನ್ನಾಗಿ ಮೈದಾ ಹಿಟ್ಟೆಲ್ಲ ಅರಳುತ್ತೆ. ಅದಕ್ಕೆ ಬಡ್ದು ಬಿಡ್ತೀನಿ.
ಅಮ್ಮ
ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ತರ್ತರಿಯಾಗಿ ರುಬ್ಕೊ ಪುಡಿ ಮಾಡ್ಕೊಂಡಿದ್ದೀನಿ ಕಡಲೆ. ಇದು ಬಂದು ಕರ್ಜಿಕಾಯಿಗೆ ಜಾಸ್ತಿ ಫೈನಾಗಿ ಪೇಸ್ಟ್ ಮಾಡಲ್ಲ, ಅಂದರೆ ಪೌಡರ್ ಮಾಡಲ್ಲ. ಇವಾಗ ಬಂದು ನಾನು ಚಕ್ಲಿಗೆ ಕಡಲೆನ ರುಬ್ ನೈಸಾಗಿ ಫೈನಾಗಿ ಪೌಡ್ರ್ ಮಾಡ್ಕೊಂಡು ಜರಡಿ ಇಟ್ಕೊಂಡಿದ್ದೀನಿ. ಇದು ಬಂದು ನಾನು ಏನು
ಇರೋ ಹೇಳು.
ನಾನು ಏಂತಕ್ಕೆ ಕಡಲೆನ ಪೌಡರ್ ಮಾಡಿಕೊಂಡು ಜರಡಿ ಇಟ್ಕೊಂಡಿದ್ದೀನಿ ಅಂದರೆ, ಸ್ವಲ್ಪ ತರಿ ತರಿ ಇದ್ರೆ ಅದು ಬಿದ್ದರೆ ಅದು ಚಕ್ಲಿ ಜೊತೆಲಿ ಕ್ಲೀನಾಗಿ ಚಕ್ಲಿ ನೀಟಾಗಿ ಬರಲ್ಲ. ಹಾಗಾಗಿ ಜರಡಿ ಮಾಡ್ಕೋಬೇಕು. ನಾವೇನೇ ಪೌಡ್ರ್ ಮಾಡ್ಕೊಂಡ್ರು ಜರಡಿ ಮಾಡ್ಕೊಂಡೇ ಮಾಡ್ಬೇಕು, ಅವಾಗ ಕ್ಲೀನಾಗಿ ಬರುತ್ತೆ. ಮತ್ತೆ ನಾನು ಬೇರೆಯವ್ರ ಥರ ಅಕ್ಕಿ ಹಿಟ್ಟಿಗೆ ಬರೀ ಕಡಲೆನ ಹಾಕಿ ಮಾಡಲ್ಲ, ಉದ್ದಿನ ಬೇಳೆ, ಉದ್ದಿನ ಕಾಳು ಏನಾದರೂ ಹೇಳ್ಬೋದು. ಉಂಡೆ ಕಾಳಾದ್ರೂ ಓಕೆ, ಆಮೇಲೆ ಒಡೆದಿರೋ ಕಾಳಾದ್ರೂ ಓಕೆ. ಉದ್ದಿನ ಕಾಳನ್ನ ಹಿಂಗೆ ಪೌಡ್ರ್ ಮಾಡ್ಕೊಂಡು ಹಾಕೊಳ್ತೀನಿ. ನಾನು ಈ ಕಡಲೆ ಮತ್ತೆ ಉದ್ದಿನ ಕಾಳು ಉದ್ದಿನ ಕಾಳನ್ನ ಪೌಡ್ರ್ ಮಾಡಿ ಹಾಕೊಂಡಿದ್ದೀನಲ್ಲ, ಇದು ಉದ್ದಿನ ಬೇಳೆ, ಓಕೆನಾ. ಅದನ್ನ ನೀಟಾಗಿ ಅದನ್ನು ಅಷ್ಟು ಉದ್ದಿನ ಬೇಳೆನು ನೀಟಾಗಿ ಜರಡಿ ಮಾಡ್ಕೋತೀನಿ. ಉದ್ದಿನ ಬೇಳೆನ ಕೆಲವ್ರು ಹಾಕಲ್ಲ, ಚಕ್ಲಿಗೆ ಕಡಲೆ ಮತ್ತೆ ಅಕ್ಕಿ ಹಿಟ್ಟು ಹಾಕೋತಾರೆ. ಆ ನಾನೊಂದ್ಸತಿ ಟ್ರೈ ಮಾಡಿದೆ ಆ ಥರ, ಆದ್ರೆ ಅದು ಒತ್ತುವಾಗ್ಲೇ ಮುರ್ಕೊಂಡ್ ಮುರ್ಕೊಂಡ್ ಬರ್ತೀನಿ.
ಅಮ್ಮ
ಅಲ್ಲಿ ಜರಡಿ ಕೊಡು. ಸೊ ಇವಾಗ ನಾಲ್ಕು ಕಪ್ ಹಿಟ್ಟು ಹಾಕೊಂಡಿದ್ದೀನಿ. ಉದ್ದಿನ ಹಿಟ್ಟು, ಉದ್ದಿನ ಹಿಟ್ಟು ಮಾಡಿಕೊಂಡು ಮತ್ತೆ ಕಡಲೆ ಹಿಟ್ಟು ಮಾಡಿಕೊಂಡು ಎರಡಕ್ಕೂ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಚಕ್ಲಿಗೆ ಸಪ್ರೇಟು, ನಿಪ್ಪಟ್ಟಿಗೆ ಸಪ್ರೇಟ್ ಮಾಡ್ಕೋತೀನಿ.
ಚಿ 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 ಚಿ.
ಸುಮ್ಮನೆ ಚಕ್ಲಿ ತಿನ್ನುವೆ ಮಾಡಿದ್ಮೇಲೆ, ಮಾಡೋಕ್ಕೂ ಮುಂಚೆ ಚಕ್ಲಿ ತಿನ್ ಹಾಂ ತಿನ್ನೋ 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 ಈ ಹುಡುಗರು ಕಟ್ಕೊಂಡು ಮಾಡೋಕ್ಕಾಗಲ್ಲ.
ಈ ಹಿಟ್ಟನ್ನೇ ತಿನ್ನಿಸ್ಬಿಡು.
ನಾನು ನಿಪ್ಪಟ್ಟು ಮಾಡ್ಬೇಕು ಮಾತ್ರ ಒಂದೆರಡು ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನೇನು ಡೀಪಾಗಿ ತೋರ್ಸೋಕೆ ಹೋಗಲ್ಲ, ಸುಮ್ಮನೆ ಬಾಯಲ್ಲಿ ರ್ಯಾಂಡಮ್ ಆಗಿ ಹೇಳ್ಬಿಟ್ಟು ಮುಗಿಸ್ತೀನಿ ಅಷ್ಟೇ. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ನಾನು ನಿಮಗೆ ನೀಟಾಗಿ ನಾನು ಅದರದ್ದೇ ಸಪ್ರೇಟಾಗಿ ವ್ಲಾಗ್ ಮಾಡೋಕ್ಕೆ ತುಂಬ ಕಷ್ಟ. ನಮ್ಮ ಯಜಮಾನ್ರು ಬಂದಿದ್ದರೆ ಬೇಗ ಕೆಲಸದಿಂದ ಮಾಡ್ಬೋದಾಗಿತ್ತು, ಏನು ಮಾಡೋಕ್ಕಾಗಲ್ಲ, ಅವರು ಬ್ಯುಸಿ ಇದ್ದಾರೆ. ಸೊ ನಾನು ಹೇಗೋ ಹಬ್ಬ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ವ್ಲಾಗ್ ಮಾಡಾಕ್ತಾ ಇದ್ದೀನಲ್ವ, ಹಾಗಾಗಿ ನನಗೆ ಕೆಲವೊಂದೆಲ್ಲ ಮಾಡೋದಕ್ಕಾಗಲ್ಲ, ಟೈಮು ಇಲ್ಲ ನನಗೆ. ಸೊ ಹಾಗಾಗಿ ನೋಡೋಣ, ನೆಕ್ಸ್ಟ್ ಇಯರ್ ಇವನು ಸ್ವಲ್ಪ ದೊಡ್ಡವನಾಗಿರ್ತಾನಲ್ಲ, ಆವಾಗ ನಿಮಗೆ ಸಪ್ರೇಟಾಗಿ ತಿಂಡಿಗಳದ್ದು ವ್ಲಾಗ್ ಮಾಡಾಕಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ.
ಮ ಪಾಪು ಇದು ಮಾಡು.
ಹಿಟ್ಟ.
ಸೊ ಫೈನಲಿ ಎಲ್ಲ ರೆಡಿ ಮಾಡ್ಕೊಂಡು ಕಿಚನಾಗಿ ಬಂದು ಇವಾಗ ಫಸ್ಟ್ ಕರ್ಜಿಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಫಿಲ್ಲಿಂಗ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಕರ್ಜಿಕಾಯಿ. ಫಸ್ಟು ಸ್ವೀಟ್ ರೆಡಿ ಮಾಡಿಬಿಡೋಣ ಅಂತ.
ಒಬ್ಬಳೇ ಮಾಡೋದಲ್ವ, ಹಾಗಾಗಿ ಸ್ವಲ್ಪ ಎಲ್ಲನೂ ರೆಡಿ ಮಾಡಿಕೊಂಡೆ ಕಿಚನ್ಗೆ ಹೋಗಬೇಕು. ಆನಂತರ ಹಿಂದೆಯೇ ಚಕ್ಲಿ ಹಿಟ್ಟು ರೆಡಿ ಮಾಡಿಕೊಂಡು ಚಕ್ಲಿನೆಲ್ಲ ಒತ್ಕೊಂಡಿದ್ದೀನಿ. ಈಗ ಚಕ್ಲಿನ ಬೇಯಿಸ್ತಾ ಇದ್ದೀನಿ. ಇದು ಬೇಯಿಸೋಕ್ಕೂ ಸ್ವಲ್ಪ ನಿಧಾನ ಆಗುತ್ತೆ, ಯಾಕಂದರೆ ಇದು ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಟೈಮ್ ತೊಗೊಳುತ್ತೆ. ಇದಾದ ನಂತರ ಕಡಲೆಕಾಯಿ ಬೀಜ ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಅದು ಸಿಪ್ಪೆ ಎಲ್ಲ ತೆಗೆದು ಪುಡಿ ಮಾಡಿಕೊಂಡು ಇಲ್ಲೇ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಎಷ್ಟು ಫಾಸ್ಟಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಅಷ್ಟು ಫಾಸ್ಟಾಗಿ ಮಾಡ್ಕೋಬೋದು. ಒಬ್ಬೊಬ್ಬರೇ ಇರುವಾಗ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಲಟ್ಟಿಸ್ಕೊಂಡು ನಾನು ನೀಟಾಗಿ ಚಕ್ಲಿನ ಒತ್ತುತ್ತೀವಲ್ಲ, ಅದರಿಂದನೇ ರೌಂಡ್ ರೌಂಡಾಗಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಪುಟ್ ಪುಟಾಣಿಗಿದ್ರೆ ಮಕ್ಕಳು ಇಟ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಸಾಕು, ಚಿಕ್ಕದಾಗಿದ್ದರೆ ನೀಟಾಗೂ ಬೇಯುತ್ತೆ ಅಂತ ದೊಡ್ಡ ದೊಡ್ಡದು ಮಾಡಲ್ಲ ನಾನು. ನಿಪ್ಪಟ್ಟು ಚಿಕ್ಕ ಚಿಕ್ಕದೇ ಇಷ್ಟಪಡೋದು, ಹಾಗಾಗಿ ಸಾಕು ಅಂತ. ಇವಾಗ ನೋಡಿ ನಿಪ್ಪಟ್ಟು, ಚಕ್ಲಿ ಮತ್ತು ಕರ್ಜಿಕಾಯಿ ಮೂರು ರೆಡಿಯಾಗಿದೆ. ರವೆ ಉಂಡೆ ಒಂದು ಮಾಡಬೇಕು, ಬ್ಯಾಲೆನ್ಸ್ ಇದೆ, ಅದನ್ನು ನಾಳೆ ಮಾಡ್ಕೊಳ್ಳೋಣ ಅಂತ. ಇದಿಷ್ಟು ಮಾಡೋ ದೇವ್ರ ಸಾಮಾನೆಲ್ಲ ತೊಳೆಯೋ ಅಷ್ಟರಲ್ಲೇ ಹನ್ನೆರಡುವರೆ ಆಗೋಯ್ತು, ಸಾಕು ಸಾಕಾಗೋಗಿದೆ. ಇನ್ನು ದೇವ್ರ ಮನೆಯಲ್ಲಿರುವಂತಹ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಜೋಡಿಸಿಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳ್ಳಿ ಸಾಮಾನು ಮಾತ್ರ ತೊಳೆದು ಎಲ್ಲ ನೀಟಾಗಿ ಒರೆಸಿ ಮಲ್ಕೊಂಡೆ. ಸೊ ಇನ್ನು ಮತ್ತೆ ನಾಳೆನೂ ಹೆವಿ ಕೆಲಸ ಇದೆ, ಇನ್ನೂ ಸ್ವಲ್ಪ ಹೂವು ಎಲ್ಲ ಕಟ್ಟಬೇಕು, ಎಲ್ಲ ಮಾಡಬೇಕು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವ್ಲಾಗ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವೀಡಿಯೋನ ಎಂಡ್ ತನಕ ಯಾರೆಲ್ಲ ನೋಡಿದರೆ ಅವ್ರಿಗೆಲ್ಲ thank you so much ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ.